Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ನೋಡಿ, ಈಗ ತಮಗೆ ತಮಗೆಲ್ಲ ಗೊತ್ತಿರೋದೆ, ಏನು ಆಗಬಾರ್ದಿತ್ತು ಅದಾಗಿದೆ. ಇವಾಗ ಎಸ್ ಐ ಟಿ ತನಿಖೆಗೆ ನಮ್ಮ ಘನ ರಾಜ್ಯ ಸರ್ಕಾರ ಒಪ್ ಒಪ್ಸಿದೆ. ಅದು ಯಾವ ರೀತಿ ಎಸ್ ಐ ಟಿ ತನಿಖೆ ಆಗ್ತಾ ಇದೆ ತಮ್ಮ ಮಾಧ್ಯಮಗಳಲ್ಲೇ ನೋಡ್ತಾ ಇದ್ದೀವಿ. ನಮ್ಮ ಎಸ್ ಐ ಟಿ ತನಿಖೆ ಬಂದು ನಮ್ಮ ರಾಜ್ಯ ಸರ್ಕಾರ ಹೇಳ್ದಂಗೆ ಕುಣಿತಾ ಇದೆ ಅಂತ ನಮಗೆ ಅನಿಸಿರೋದ್ರಿಂದ ನಾವು ಇದು ಸಿ ಬಿ ಐ ತನಿಖೆ ಆಗಲೇಬೇಕು. ನಮ್ಮ ಏನು ಹೆಣ್ಮಕ್ಳ ಮಾನ ಮರ್ಯಾದೆ ಹರಾಜು ಮಾಡಿದ್ದಾರೆ, ರೂಮಲ್ಲಿ ಇರಬೇಕಾಗಿರೋ ವಿಷಯ ಬೀದಿಗೆ ತಗೊಂಬಂದಿದ್ದಾರೆ, ಅವ್ರ ಸಂಸಾರ ಹಾಳಾಗಿದೆ, ಅವ್ರ ಮಕ್ಕಳು ಯೋಚನೆ ಮಾಡಿ ಆ ಮಕ್ಕಳ ಪರಿಸ್ಥಿತಿ ಏನು, ಅವ್ರ ಮನೆಯವ್ರ ಪರಿಸ್ಥಿತಿ ಏನು, ಅವ್ರ ಬೀದಿಲಿ ಹೇಗೆ ತಲೆ ಎತ್ಕೊಂಡು ಓಡಾಡ್ತಾರೆ, ಹಿಂಗೆಲ್ಲ ಮಾಡಿದವ್ರು ಯಾರು, ಈ ಪೆನ್ ಡ್ರೈವ್ನ ಹರಿಬಿಟ್ಟವ್ರು ಯಾರು, ಇವ್ರಿಗೆ ಶಿಕ್ಷೆ ಆಗಲೇಬೇಕು. ಆ ಸಿ ಬಿ ಐ ತನಿಖೆಯಿಂದನೇ ಇದಾಗಬೇಕು. ಯಾಕಂದರೆ ಎಸ್ ಐ ಟಿ ನಂಬ್ಕೊಂಡ್ರೆ ಈ ತನಿಖೆ ಆಗೋದಲ್ಲ. ಯಾಕಂದರೆ ರಾಜ್ಯ ಸರ್ಕಾರದ ಕೈಗೊಂಬೆ ಆಗಿರೋದ್ರಿಂದ ಸಿ ಬಿ ಐ ತನಿಖೆ ಆಗಬೇಕು ಅನ್ನೋದೇ ನಮ್ಮ ರಿಕ್ವೆಸ್ಟ್ ಇಲ್ಲಿ.
ಈಗ ನೋಡಿ
ಇಲ್ಲ, ನಾಗರತ್ನ ಚೌಧರಿ ಮೇಡಮ್ ಅವ್ರು ಇರಲಿಲ್ಲ, ಅವ್ರಿಗೆ ಲೆಟರ್ ಕೊಟ್ಟಿದ್ದೀವಿ. ಆ್ಯಕ್ಚುಲಾಗಿ ಆ ಮೇಡಮ್ ಮೊದಲನೇ ದಿವಸದಿಂದ ಯಾವ ರೀತಿ ಆ್ಯಕ್ಷನ್ ತಗೊಂಡ್ರು ಇದ್ರ ಬಗ್ಗೆ ನಮ್ಗೆ ಸಂತೋಷ ಇತ್ತು. ಆದರೆ ಹತ್ತು ದಿವಸ ಆದರೂ ಪೆನ್ಡ್ರೈವ್ ಹಂಚ್ದವ್ರ ಬಗ್ಗೆ ಏನೂ ತನಿಖೆ ಆಗಲಿಲ್ಲ. ಅದರಿಂದ ಮತ್ತೆ ಇನ್ನೊಂದು ರಿಕ್ವೆಸ್ಟು ಮೇಡಮ್ಗೆ ಹೇಳಬೇಕು, ಇದ್ರ ಬಗ್ಗೆ ಮಾತಾಡಿ ರಾಜ್ಯ ಸರ್ಕಾರಕ್ಕೆ ಅವ್ರ ಕಡೆಯಿಂದನೂ ಮನವಿ ಹೋಗಲಿ ಅನ್ನೋದೇ ನಮ್ಮ ಅಭಿಪ್ರಾಯ. ಹಂಗಾಗಿ ಲೆಟರ್ ಕೊಡೋಕೆ ಬಂದಿದ್ವಿ ಇವತ್ತು. ನೋಡಿ, ಈಗ ತಮಗೆ ತಮಗೆಲ್ಲ ಗೊತ್ತಿರೋದೆ, ಏನು ಆಗಬಾರ್ದಿತ್ತು ಅದಾಗಿದೆ. ಇವಾಗ ಎಸ್ ಐ ಟಿ ತನಿಖೆಗೆ ನಮ್ಮ ಘನ ರಾಜ್ಯ ಸರ್ಕಾರ ಒಪ್ ಒಪ್ಸಿದೆ. ಅದು ಯಾವ ರೀತಿ ಎಸ್ ಐ ಟಿ ತನಿಖೆ ಆಗ್ತಾ ಇದೆ ತಮ್ಮ ಮಾಧ್ಯಮಗಳಲ್ಲೇ ನೋಡ್ತಾ ಇದ್ದೀವಿ. ನಮ್ಮ ಎಸ್ ಐ ಟಿ ತನಿಖೆ ಬಂದು ನಮ್ಮ ರಾಜ್ಯ ಸರ್ಕಾರ ಹೇಳ್ದಂಗೆ ಕುಣಿತಾ ಇದೆ ಅಂತ ನಮಗೆ ಅನಿಸಿರೋದ್ರಿಂದ ನಾವು ಇದು ಸಿ ಬಿ ಐ ತನಿಖೆ ಆಗಲೇಬೇಕು. ನಮ್ಮ ಏನು ಹೆಣ್ಮಕ್ಳ ಮಾನ ಮರ್ಯಾದೆ ಹರಾಜು ಮಾಡಿದ್ದಾರೆ, ರೂಮಲ್ಲಿ ಇರಬೇಕಾಗಿರೋ ವಿಷಯ ಬೀದಿಗೆ ತಗೊಂಬಂದಿದ್ದಾರೆ, ಅವ್ರ ಸಂಸಾರ ಹಾಳಾಗಿದೆ, ಅವ್ರ ಮಕ್ಕಳು ಯೋಚನೆ ಮಾಡಿ ಆ ಮಕ್ಕಳ ಪರಿಸ್ಥಿತಿ ಏನು, ಅವ್ರ ಮನೆಯವ್ರ ಪರಿಸ್ಥಿತಿ ಏನು, ಅವ್ರ ಬೀದಿಲಿ ಹೇಗೆ ತಲೆ ಎತ್ಕೊಂಡು ಓಡಾಡ್ತಾರೆ, ಹಿಂಗೆಲ್ಲ ಮಾಡಿದವ್ರು ಯಾರು, ಈ ಪೆನ್ ಡ್ರೈವ್ನ ಹರಿಬಿಟ್ಟವ್ರು ಯಾರು, ಇವ್ರಿಗೆ ಶಿಕ್ಷೆ ಆಗಲೇಬೇಕು. ಆ ಸಿ ಬಿ ಐ ತನಿಖೆಯಿಂದನೇ ಇದಾಗಬೇಕು. ಯಾಕಂದರೆ ಎಸ್ ಐ ಟಿ ನಂಬ್ಕೊಂಡ್ರೆ ಈ ತನಿಖೆ ಆಗೋದಲ್ಲ. ಯಾಕಂದರೆ ರಾಜ್ಯ ಸರ್ಕಾರದ ಕೈಗೊಂಬೆ ಆಗಿರೋದ್ರಿಂದ ಸಿ ಬಿ ಐ ತನಿಖೆ ಆಗಬೇಕು ಅನ್ನೋದೇ ನಮ್ಮ ರಿಕ್ವೆಸ್ಟ್ ಇಲ್ಲಿ.
ಈಗ ನೋಡಿ.
ಇಲ್ಲ, ನಾಗರತ್ನ ಚೌಧರಿ ಮೇಡಮ್ ಅವ್ರು ಇರಲಿಲ್ಲ, ಅವ್ರಿಗೆ ಲೆಟರ್ ಕೊಟ್ಟಿದ್ದೀವಿ. ಆ್ಯಕ್ಚುಲಾಗಿ ಆ ಮೇಡಮ್ ಮೊದಲನೇ ದಿವಸದಿಂದ ಯಾವ ರೀತಿ ಆ್ಯಕ್ಷನ್ ತಗೊಂಡ್ರು ಇದ್ರ ಬಗ್ಗೆ ನಮ್ಗೆ ಸಂತೋಷ ಇತ್ತು. ಆದರೆ ಹತ್ತು ದಿವಸ ಆದರೂ ಪೆನ್ಡ್ರೈವ್ ಹಂಚ್ದವ್ರ ಬಗ್ಗೆ ಏನೂ ತನಿಖೆ ಆಗಲಿಲ್ಲ. ಅದರಿಂದ ಮತ್ತೆ ಇನ್ನೊಂದು ರಿಕ್ವೆಸ್ಟು ಮೇಡಮ್ಗೆ ಹೇಳಬೇಕು, ಇದ್ರ ಬಗ್ಗೆ ಮಾತಾಡಿ ರಾಜ್ಯ ಸರ್ಕಾರಕ್ಕೆ ಅವ್ರ ಕಡೆಯಿಂದನೂ ಮನವಿ ಹೋಗಲಿ ಅನ್ನೋದೇ ನಮ್ಮ ಅಭಿಪ್ರಾಯ. ಹಂಗಾಗಿ ಲೆಟರ್ ಕೊಡೋಕೆ ಬಂದಿದ್ವಿ ಇವತ್ತು.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech cement.